ಕರ್ನಾಟಕ ಮಹಿಳಾ ನ್ಯಾಯವಾದಿಗಳ ಒಕ್ಕೂಟವು shivamogga ಜಿಲ್ಲಾ ನ್ಯಾಯವಾದಿಗಳ ಸಮಿತಿ ಹಾಗೂ shivamogga ಜಿಲ್ಲಾ ನ್ಯಾಯವಾದಿಗಳ ಸಂಘದ ಸಂಯುಕ್ತ ಆಶ್ರಯದಲ್ಲಿ 2ನೇ ಬಾರಿಗೆ ದಕ್ಷಿಣ ಕರ್ನಾಟಕ ನ್ಯಾಯವಾದಿ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಆಗಸ್ಟ್ 10ರಂದು ನಡೆಯಲಿರುವ ಕಾರ್ಯಕ್ರಮವು ಬೆಳಗ್ಗೆ 10ರಿಂದ ಆರಂಭವಾಗಲಿದೆ. ಸರ್ಕಾರಿ ನೌಕರರ ಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಮಾಧ್ಯಮಗೋಷ್ಠಿಯಲ್ಲಿ ಸಮ್ಮೇಳನ ಕುರಿತು ಮಾಹಿತಿಯನ್ನು ನೀಡಲಾಯಿತು.
ಹಲೋ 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 ಮತ್ತು ವಿದ್ಯಾ
ತಾಯಿ ಆಗ ಅತ್ತೆ ಅವಳನ್ನು ಆ ಥರದ್ದು ಏನರ ಪ್ರಾಕ್ಟೀಸ್ ಅಂದರೆ ಇಲ್ಲ ಕರೀತದೆ ಆಗುತ್ತೆ ಹೆಣ್ಮಕ್ಳು.
ಕರ್ನಾಟಕ ಮಹಿಳಾ ನ್ಯಾಯವಾದಿಗಳ ಒಕ್ಕೂಟ ಅಂದರೆ Karnataka Federation of Women Lawyers ಅಂಥೇಳಿ ಒಂದು ಫೋರಮ್ ಇದೆ. ಸುಮಾರು 25 ವರ್ಷಗಳಿಗಿಂತ ಹೆಚ್ಚಿನ ಕಾಲದಿಂದ ಅದು ವಾಯ್ಸ್ ಬರ್ತಾ ಇಲ್ಲ ಸರ್. ಹಾಂ, 25 ವರ್ಷಗಳಿಗಿಂತ ಹೆಚ್ಚು ಕಾಲ ವರ್ಕ್ ಮಾಡ್ತಾ ಮಹಿಳಾ ವಕೀಲರ ಪರವಾಗಿ ಕೆಲಸ ಮಾಡ್ತಾ ಇರುವಂತಹ ಒಂದು ಫೆಡರೇಷನ್ ಇದು. ಇದು All India Federation of Women ಲಾಯರ್ಸ್ನ ಅಂಡರ್ನಲ್ಲಿ, ಆ ಫೆಡರೇಷನ್ ಅಂಡರ್ನಲ್ಲಿ Karnataka Federation of Women Lawyers work ಮಾಡ್ತಾ ಇದೆ. ಹಾಗೆ ಫೀಡಾ ಅಂಥೇಳಿ ಇಂಟರ್ನ್ಯಾಷನಲ್ ಫೆಡರೇಷನ್ ಒಂದು ಕೂಡ ಇದೆ. ಅದು UNOಗೆ, ಯುನೈಟೆಡ್ ನೇಷನ್ಸ್ ಆರ್ಗನೈಜೇಷನ್ನಿಗೆ ಒಂದು ಅಡ್ವೈಸರಿ ಬಾಡಿಯಾಗೂ ಕೆಲಸ ಮಾಡ್ತಾ ಇರುವಂತಹ ಫೀಡಾದ ಅಂಡರ್ನಲ್ಲಿ All India Federation of Women Lawyers ಅನ್ನೋ ಒಂದು ಫೆಡರೇಷನ್ ಬರುತ್ತೆ. ಅದರ ಅಂಡರ್ನಲ್ಲಿ Karnataka Federation of Women Lawyers ಅನ್ನೋದೊಂದು ಒಕ್ಕೂಟ. ಹಾಗೆ ಅದರ ಅಂಡರ್ನಲ್ಲಿ ನಾವೀಗ ಡಿಸ್ಟಿಕ್ ಕಮಿಟಿ ಅಂಥೇಳಿ ನಮ್ಮ ಫೆಡರೇಷನ್ನಿನ ಒಂದು ಮುಂದುವರಿದ ಭಾಗವಾಗಿ ಜಿಲ್ಲಾ ಕಮಿಟಿಯನ್ನು ಮಾಡಿಕೊಂಡು ಮಹಿಳಾ ವಕೀಲರುಗಳು ದಿನನಿತ್ಯವಾಗಿ ಫೇಸ್ ಮಾಡುವಂತಹ ಪ್ರೊಫೆಷನಲ್ ಚಾಲೆಂಜಸ್ ಇರ್ಬೋದು, ಮತ್ತು ಅದಕ್ಕೆ ರೆಮಿಡೀಸ್ ಏನು, ನಾವು ಯಾವ ಥರ ಹೋಗಬೇಕು, ಎಲ್ಲ ಪ್ರೊಫೆಷನಲ್ಲಿ ಇರುವ ರೀತಿಯಲ್ಲಿ ಮಹಿಳಾ ವಕೀಲರುಗಳು ಸಹ ಪ್ರತಿನಿತ್ಯವೂ ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ಒಂದು ರೆಮಿಡಿಯನ್ನು ಕಂಡುಕೊಳ್ಳಿಕ್ಕೆ ಇದುವರೆಗೂ ಒಂದು ಕರೆಕ್ಟಾಗಿ ಒಂದು ಫೋರಮ್ ಅಂತ ಒಂದು ಇರಲಿಲ್ಲ, ಒಂದು ವೇದಿಕೆ ಇರಲಿಲ್ಲ. ಹೇಗೆ ಎಲ್ಲ ಕಡೆ ತಾಲೂಕು, ಜಿಲ್ಲೆ ಮತ್ತು ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳಲ್ಲಿ ವಕೀಲರ ಸಂಘ ಹೇಗೆ ಕೆಲಸ ಮಾಡ್ತಾ ಇದ್ವೋ ಅದರ ಒಂದು ಭಾಗವಾಗಿ ಇರ್ತಾ ಇದ್ವಿ ವಿನಃ ನಮಗಾಗಿ ಒಂದು ವಾಯ್ಸನ್ನು ರೈಸ್ ಮಾಡುವಂಥದ್ದು, ನಮ್ಮ ಸಮಸ್ಯೆಗಳ ಬಗ್ಗೆ, ಪ್ರೊಫೆಷನಲ್ ಚಾಲೆಂಜಸ್ ಬಗ್ಗೆ, professional problems what we are facing every day in our profession ಅನ್ನೋದ್ರ ಬಗ್ಗೆ ಒಂದು ವೇದಿಕೆ ಬೇಕಾಗಿತ್ತು. ಅದು ಸುಮಾರು 25 ವರ್ಷಗಳಿಗಿಂತ ಹಿಂದೆ ಇರುವಂತಹ ವೇದಿಕೆಗೆ ನಾವು ಈಗ ಇತ್ತೀಚೆಗೆ ಒಂದು ಡಿಸ್ಟಿಕ್ ಲೆವೆಲಲ್ಲಿ ಅದನ್ನು ವೇದಿಕೆಯನ್ನು ಹುಟ್ಟು ಹಾಕೋ ಅಂದರೆ ಮಾಡ್ಕೊಂಡು ಒಂದು ಬ್ರ್ಯಾಂಚ್ ಆಗಿ ಮಾಡ್ಕೊಂಡಿದ್ದೀವಿ.
ಇದರ ವತಿಯಿಂದ ಸುಮಾರು 18 ವರ್ಷಗಳ ಹಿಂದೆ ಒಂದು ಇಲ್ಲೇ ನಮ್ಮಲ್ಲೇ ಒಂದು ಪ್ರಾಂತೀಯ ಸಮ್ಮೇಳನ ಕೂಡ ಮಹಿಳಾ ವಕೀಲರುಗಳ ರಾಜ್ಯ ಮಟ್ಟದ ಅಂದರೆ ಪ್ರಾಂತೀಯ ಸಮ್ಮೇಳನ ಆಗಿತ್ತು. ಆಗ 8 ಜಿಲ್ಲೆಗಳ ಬೇರೆ ಬೇರೆ ಭಾಗದ ನಮ್ಮ ಮಹಿಳಾ ವಕೀಲರು ಭಾಗವಹಿಸಿದ್ರು. ಆಗ ಜಸ್ಟಿಸ್ SR Nayak ಸಾಹೇಬರು ಪಾಲ್ಗೊಂಡಿದ್ರು, ಹಾಗೆ ಜಸ್ಟಿಸ್ N Kumar ಸಾಹೇಬರು ಇದ್ದರು. ಇದು 18 ವರ್ಷಗಳ ಹಿಂದಿನ ಕತೆ. ಎರಡನೆಯದಾಗಿ ಈಗ ಇಷ್ಟು ವರ್ಷಗಳ ನಂತರ ನಾವೀಗ ಇದೇ ನಾಡಿದ್ದು 10ನೇ ತಾರೀಕು ಪಕ್ಕದಲ್ಲೇ ಇರುವಂಥ ಸರ್ಕಾರಿ ನೌಕರರ ಭವನದಲ್ಲಿ ನಾವು ಸುಮಾರು 20 ಜಿಲ್ಲೆಗಳು, ಈಗ ನಿನ್ನೆವರೆಗೂ 18 ಜಿಲ್ಲೆ ಅಂತ ಆಗಿತ್ತು. ಅಂದರೆ ದಕ್ಷಿಣ ಕರ್ನಾಟಕ ಮಟ್ಟದಲ್ಲಿ ನಾವು ಮಹಿಳಾ ವಕೀಲರ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಈಗ ದಕ್ಷಿಣ ಕರ್ನಾಟಕ ಅಲ್ಲದೆ ಇನ್ನು ಪಕ್ಕದ ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು, ಬಳ್ಳಾರಿ ಇವರ ಕೆಲವೊಂದು ಬಾರ್ ಅಸೋಸಿಯೇಷನ್ ನಮ್ಗೆ ಅಪ್ರೋಚ್ ಮಾಡಿ ನಾವು ಬಂದು ಜಾಯಿನ್ ಆಗ್ತೀವಿ ಅಂತ ಕೇಳ್ಕೊಂಡಿದ್ದಾರೆ.
ಕೌನ್ಸಿಲ್ ಆಫ್ ಇಂಡಿಯಾ ಸಾಕಷ್ಟು ಕೆಲವು ನಿಬಂಧನೆಗಳನ್ನು ಹಾಕಿದೆ. ಆ ನಿಬಂಧನೆಗಳಲ್ಲಿ ಇದೊಂದು. ಮೊದಲೆಲ್ಲ ಇದ್ರ ಬಗ್ಗೆ ಅಷ್ಟು ಸಾಕಷ್ಟು ಇದಿರಲಿಲ್ಲ. ಆಮೇಲೆ ಈ ನಮ್ಮ ವಕೀಲ್ಗಿರಿಗೆ ಅಷ್ಟು ಡಿಮ್ಯಾಂಡ್ ಇರಲಿಲ್ಲ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ತುಂಬ ಡಿಮ್ಯಾಂಡು, ತುಂಬ ಬೇಡಿಕೆ. ಇವತ್ತು ನ್ಯಾಷನಲ್ ಲಾ ಕಾಲೇಜಲ್ಲಿ ಸೀಟ್ ಸಿಗೋದು ಕಷ್ಟ ಆಗಿದೆ. 92%, 93% ಇದ್ದರೂ ಸೀಟ್ ಸಿಗೋದು ಕಷ್ಟ ಆಗಿದೆ. ಬಟ್ ಡಿಮ್ಯಾಂಡ್ ಜಾಸ್ತಿ ಆದಾಗ ಅಲ್ಲಿ ಕಂಡೀಷನ್ಸ್ ಜಾಸ್ತಿ ಆಗುತ್ತೆ.
ಇದೀಗ.